रौनकों का सामान कहते हैं। बज़्म हस्ती में रौनकों का सामान कहते हैं। असातिज़ा ही जिनके दम से दुनिया कलम है कायम है। असातिज़ा ही जिनके दम से दुनिया है कलम है कायम है, इनके सदक़े में फरिश्ते हमको हज़रत इंसान कहते हैं। अस्सलाम वालेकुम।
वो इब्तिदाई कलिमात पेश करें। वक्त की कमी है, ज़रा जल्दी हो जाए।
ಮೇಲೆ ಉಪಸ್ಥಿತರಿರುವಂತಹ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂತಹ ನಂದರಾಜ್ ಸರ್ ಅವರೇ, B R C Thippeshappa sir ಅವರೇ, A D P I Rudrappa sir ಅವರೇ, T P O Aslam sir ಅವರೇ, ಹಾಗೂ ಈ ದಿನ ಕಾರ್ಯಾಗಾರದ ಆ, ಸಂಪನ್ಮೂಲ ವ್ಯಕ್ತಿಯಾಗಿ, ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿ, ಆ, ನಲಿಕಲಿ ಶಿಕ್ಷಕರಾಗಿ ತುಂಬ ತರಬೇತಿಗಳನ್ನು ನೀಡಿರುವಂತಹ, ತುಂಬ ಉತ್ತಮ ಕಾರ್ಯ ಮಾಡಿರುವಂತಹ ಹಿದಾಯತ್ ಸರ್ ಅವರೇ, ಹಾಗೂ ಎಲ್ಲ ಸಂಘಗಳ ಅಧ್ಯಕ್ಷರುಗಳೇ, ಹಾಗೂ ಈ ತಾಲೂಕಿನ ಒಟ್ಟು ಶಾಲೆಗಳ ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ಪತ್ರಿಕೆಯವರೇ, ಎಲ್ಲ ನಮ್ಮ ಆ, ಕಚೇರಿಯ ಸಿಬ್ಬಂದಿ ವರ್ಗದವರೇ, ಎಲ್ಲರಿಗೂ ನಮಸ್ಕಾರ. ಹಾಗೂ ಆ, ಈ ದಿನ ಸನ್ಮಾನಕ್ಕೆ ಹಾಗೂ ಬೀಳ್ಕೊಡುಗೆ ಸಮಾರಂಭಕ್ಕೆ ಹಾಗೂ ಆ, ಪ್ರಶಸ್ತಿ ಪ್ರದಾನಕ್ಕೆ, ನಿವೃತ್ತಿ ಶಿಕ್ಷಕರು, ಈ ನಾಲ್ಕು ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲರಿಗೂ ನಮಸ್ಕರಿಸುತ್ತಾ ಅಸ್ಸಲಾಂ ಅಲೈಕುಂ. ಈ ಒಂದು ಕಾರ್ಯಾಗಾರನ ಮಾಡಬೇಕು ಅಂತೇಳಿ ನಾವು ಹದಿನೈದರಿಂದ ಇಪ್ಪತ್ತು ದಿನದಿಂದ ಹಾಗೆ ನಾವು ಪ್ಲಾನ್ ಮಾಡ್ತಾ ಇದ್ರು ನಮ್ಮ ಸಂಘದವರು. ಇದಕ್ಕೂ ಮುಂಚೆ, ಮಾಡೋಕ್ಕೂ ಮುಂಚೆ ಒಂದು ನಾವು ಹೆಣ್ಮಕ್ಳದೊಂದು ಸಂಘ ಆಲ್ರೆಡಿ ಆಗಿದೆ, ಸಾವಿತ್ರಿಬಾಯಿ ಫುಲೆ. ಅದೇ ಥರ ನಮ್ಮಲ್ಲಿ ನಮ್ಮ ಶಿಕ್ಷಕಿಯರು ಅವರು ಒಂದು ಆ, ಆಸಕ್ತಿನ ತುಂಬ ತೋರಿಸಿದ್ರು, ನಮ್ಮ ನಾವು ಒಂದು ಫಾತಿಮಾ ಶೇಖ್ ಸಂಘನ ರಚನೆ ಮಾಡ್ಕೊಳ್ತೀವಂತ. ಹಾಗಾಗಿ ಅವರು ಎಲ್ಲರೂ ಸೇರಿಕೊಂಡು ಒಂದು ಫಾತಿಮಾ ಶೇಖ್ ಸಂಘನ ರಚನೆ ಮಾಡ್ಕೊಂಡಿದ್ದಾರೆ. ಇದು ಜಿಲ್ಲೆಯಲ್ಲಿ ಅಲ್ಲ, ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಹೊನ್ನಾಳಿ ತಾಲೂಕಿನಲ್ಲಿ ಆಗಿರುವಂತಹ ಸಂಘಟನೆ ಇದು. ಈ ಸಂಘದಿಂದ ಇಲ್ಲಿಂದ ನಮ್ಮ ಜಿಲ್ಲೆಯಿಂದನೇ ಸ್ಟಾರ್ಟ್ ಆಗಿ ಇಡೀ ರಾಜ್ಯದಲ್ಲಿ ಅವರು ತುಂಬ ಮುಂದುವರೆದು ಅವರದೊಂದು ಸಂಘಟನೆನ ರಚಿಸ್ಕೊಂಡು ಉತ್ತಮವಾದ ಶಾಲೆಗಳಿಗೆ ಕೆಲಸನ ಮಾಡಬೇಕಾಗಿ ನಾನು ಅವರ ಹತ್ರ ಕೇಳ್ಕೊಳ್ತಾ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯ ಉರ್ದು ಟೀಚರ್ಸ್ ಅಸೋಸಿಯೇಷನ್ ಬೆಂಗಳೂರು ಹೊನ್ನಾಳಿ ಘಟಕ ದಾವಣಗೆರೆ ಜಿಲ್ಲೆ, ಫಾತಿಮಾ ಶೇಖ್ ಶಿಕ್ಷಕಿಯರ ಸಂಘ ಹೊನ್ನಾಳಿ ಇವರ ಸಂಯುಕ್ತಾಶ್ರಯದಲ್ಲಿ ಇವತ್ತು ಶೈಕ್ಷಣಿಕ ಕಾರ್ಯಾಗಾರನ ನಾವು ಇಟ್ಕೊಂಡಿದ್ದೀವಿ. ಇದರ ಉದ್ದೇಶ ಏನಿದೆ ಅಂತ ಹೇಳಿದರೆ, ಆ, ನಿವೃತ್ತಿ ಹೊಂದಿರುವಂತಹ ನಮ್ಮ ಶಿಕ್ಷಕರು ಹಾಗೂ ಉತ್ತಮವಾದ ಮ್, ಅಂಕ ಗಳಿಸಿರುವಂತಹ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಅಂಕ ಗಳಿಸಿರುವಂತಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಆ, ನೀವು ಇವರಿಗೆ ಬೀಳ್ಕೊಡುಗೆ, ಆ, ನಮ್ಮಲ್ಲಿ ಕಾರ್ಯನಿರ್ವಹಿಸಿ ಹೋಗಿರುವಂತಹ ಸಿ ಆರ್ ಪಿಗಳಿಗೆ ಬೀಳ್ಕೊಡುಗೆ ತಕ್ಕ ಕೊಡುವಂತಹ ಒಂದು ಸಮಾರಂಭವನ್ನು ಇವತ್ತು ಆಯೋಜನೆ ಮಾಡ್ಕೊಂಡು ಮಾಡಬೇಕಂತ ನಾವು ಪ್ಲಾನ್ ಮಾಡಿ ಮಾಡಿದ್ದೀವಿ. ಈ ಒಂದು ಉತ್ತಮ ಕಾರ್ಯವನ್ನು ಕರುಟ ಸಂಘದವರು ಮಾಡಿರುವಂಥದ್ದಾಗಿದೆ. ಈ ಥರ ಇನ್ನೂ ಉತ್ತಮ ಕೆಲಸಗಳನ್ನು ಮಾಡ್ತಾ ನಮ್ಮಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ನ ಎಲ್ಲ ಅಧಿಕಾರಿಗಳ ಸಹಕಾರದೊಂದಿಗೆ, ಸಹಯೋಗದೊಂದಿಗೆ ತಾವು ಇನ್ನೂ ಉತ್ತಮವಾದ ಕೆಲಸ ಮಾಡಿ, ನಮ್ಮ ಶಾಲೆಗಳಿಗೆ ಬೇಕಾಗಿರುವಂಥ ಇನ್ನೇನಾದರೂ ಇದ್ದರೆ ನಮ್ಮಲ್ಲಿ ಚರ್ಚೆ ಮಾಡಿ, ಆ, ಇದು ಹಳೆ ವಿದ್ಯಾರ್ಥಿಗಳ ಸಂಘಗಳನ್ನು ರಚನೆ ಮಾಡಿಕೊಂಡು ನಮ್ಮ ಶಾಲೆಗಳಲ್ಲಿ ಇನ್ನೂ ಉತ್ತಮವಾದ ಕೆಲಸಗಳು ಮಾಡ್ತಕ್ಕಂಥ ಕಾರ್ಯನ ನೀವು ಮಾಡಬೇಕಂತ ನಾನು ನಿಮ್ಮಲ್ಲಿ ಸಂಘದವರ ಹತ್ರ ಕೇಳ್ಕೊಳ್ತಾ, ತಾವೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಒಳ್ಳೆ ಒಳ್ಳೆ ಉತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದ್ದೀರಾ. ಈ ಸಂಘಟನೆಗಳು ಮಾಡ್ತಕ್ಕಂಥದ್ದು ಉದ್ದೇಶ ಏನಾಗಿದೆ ಅಂತ ಹೇಳಿದ್ರೆ, ಎಷ್ಟೇ ಸಂಘಟನೆಗಳು ಇರ್ಬೋದು, ಆದರೆ ಸಂಘದ ಒಂದೇ ಉದ್ದೇಶ ಏನಿರುತ್ತೆ ಅಂದರೆ ಶಾಲೆಗಳಿಗೆ ಏನಾದರೂ ಒಂದು ಒಳ್ಳೆ ಕೆಲಸನ ಮಾಡ್ಬೇಕನ್ನೋದು ಕೆಲಸದಿಂದ ಮಾಡ್ತಾ ಇರ್ತಾರೆ. ಹಾಗಾಗಿ ಇದು ಒಳ್ಳೆ ಉತ್ತಮವಾದ ಕೆಲಸ ಆಗಿದೆ. ಇದೇ ರೀತಿಯಾಗಿ ಮುಂದುವರಿಸ್ತಾ ಪ್ರತಿ ವರ್ಷನೂ ಪ್ರತಿ ಸಲನೂ ಒಳ್ಳೆ ಒಳ್ಳೆ ಉತ್ತಮ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಶಾಲೆಗಳಿಗೆ, ಶಿಕ್ಷಕರಿಗೆ ಹಾಗೂ ನಮ್ಮ ಮಕ್ಕಳಿಗೆ ನೀಡುವಂತಹ ಏನೇ ಉತ್ತಮವಾದ ಕಾರ್ಯಗಳ ಕಾರ್ಯಾಗಾರಗಳು, ತರಬೇತಿಗಳದ್ದು ಸಂಬಂಧಪಟ್ಟಿರುವಂತಹ ಒಳ್ಳೆ ಒಳ್ಳೆ ಮಾಹಿತಿಗಳನ್ನು ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಿಂದ ಕೊಡಿಸ್ತಕ್ಕಂಥದ್ದಾಗಿರ್ಬೋದು, ಇನ್ನೂ ಒಳ್ಳೆ ಒಳ್ಳೆ ಉತ್ತಮವಾದ ಕೆಲಸ ಕೆಲಸನ ಮಾಡಿರುವಂಥ ಶಿಕ್ಷಕರನ್ನು ಹುಡುಕಿ ಸನ್ಮಾನ ಮಾಡ್ತಕ್ಕಂಥದ್ದಾಗಿರ್ಬೋದು, ಮಕ್ಕಳಿಗೆ ಪ್ರಶಸ್ತಿ ನೀಡಿ ಪ್ರೋತ್ಸಾಹ ನೀಡುವಂಥ ಕೆಲಸ ಆಗಿರ್ಬೋದು, ಇನ್ನೂ ಉತ್ತಮವಾಗಿ ಮಾಡಬೇಕು ತಾವೆಲ್ಲರೂ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೆ ಆರೋಗ್ಯ, ಆಯುಷ್ಯು ಹಾಗೂ ಒಳ್ಳೆ ಉತ್ತಮವಾದ ದೇವರು ನಿಮಗೆ ಸಲಹೆ ಸೂಚನೆಗಳು ಕೊಟ್ಟು ನಿಮ್ಮ ಸಂಘದನ ಸಂಘನ ಇನ್ನೂ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ದೇವರು ಕೊಡ ಕಲ್ಪಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ, ಕೊನೆಯದಾಗಿ ನಾನು ಮೊದಲಿಗೆ ಹೇಳಬೇಕು ಅಂದ್ಕೊಂಡೆ, ತಾವೆಲ್ಲರೂ ನನ್ನ ಮಗನಿಗೋಸ್ಕರ ತುಂಬ ಪ್ರಾರ್ಥನೆಯನ್ನು ಮಾಡಿದ್ರಿ, ದುವಾ ಮಾಡಿದ್ರಿ. ನನ್ನ ಮಗ ಬಂದ ನನ್ನ ಮಡಿಲಿಗೆ ಸೇರಿಕೊಂಡ. ಹಾಗಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತುಂಬ ಹೃದಯದ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ತುಂಬ ಧನ್ಯವಾದ.
ಮತ್ತು ಸಾವಿತ್ರಿಬಾಯಿ ಫುಲೆ ಇವರಿಬ್ಬರು ಶಿಕ್ಷಣ ಕ್ಷೇತ್ರಕ್ಕೆ ನೀಡಿರುವಂತಹ ಕೊಡುಗೆ. ಸಾವಿತ್ರಿಬಾಯಿ ಫುಲೆ ಅವರ ಅಕ್ಕ ಫಾತಿಮಾ ಶೇಖ್ ತಂಗಿ. ನಾನು ಓದ್ತಾ ಇದ್ದೆ, ಮಾಹಿತಿ ನೋಡ್ತಾ ಇದ್ದೆ. ಸಾವಿತ್ರಿಬಾಯಿ ಫುಲೆ ನಮ್ಮ ದೇಶದ ಪ್ರಪ್ರಥಮ ಮಹಿಳಾ ಶಿಕ್ಷಕಿ. ಅವರ ನಂತರ ಇನ್ನೂರು ವರ್ಷಗಳ ನಂತರ ಫಾತಿಮಾ ಶೇಖ್ ಶಿಕ್ಷಕಿಯಾಗಿ, ಉರ್ದು ಶಿಕ್ಷಕರ ಕಣ್ಮಣಿಯಾಗಿ, ಇಂದಿನ ಒಂದು ಉರ್ದು ಶಿಕ್ಷಕರು ಶಿಕ್ಷಕಿಯರು ಈ ಒಂದು ಮಟ್ಟಕ್ಕೆ ಬರೋದಕ್ಕೆ ಕಾರಣ ಫಾತಿಮಾ ಶೇಖ್ ಅಂತ ಮಾಹಿತಿಯನ್ನು ನಾವು ನೀವು ತಗೊಂಡು, ನೀವು ಹೆಂಗೆ ಸಾವಿತ್ರಿಬಾಯಿ ಫುಲೆಯವರನ್ನು ಆರಾಧಿಸ್ತೀರಿ, ಅದೇ ರೀತಿ ಉರ್ದು ಭಾಷೆಗೆ ಸಂಬಂಧಪಟ್ಟಂತೆ ಉರ್ದು ಶಿಕ್ಷಕರು ಫಾತಿಮಾ ಶೇಖ್ ಅನ್ನುವನ್ನು ಆರಾಧಿಸುವಂತಹ ಒಂದು ಪರಿಪಾಠ, ಅವರ ಸ್ಮರಣೆ, ಅವರಿಗೆ ಒಂದು ಗೌರವ ಕೊಡುವಂತಹ ಒಂದು ಕಾರ್ಯಕ್ರಮ. ಅದರ ಕಾರ್ಯಕ್ರಮದ ನೆಪ ನೆವದಲ್ಲಿ ನೆಪದಲ್ಲಿ ಎಲ್ಲ ಒಂದು ಕಡೆ ಉರ್ದು ಶಿಕ್ಷಕರನ್ನು ಸೇರಿಸಿ, ಅದರಲ್ಲಿ ಉರ್ದು ಶಿಕ್ಷಕರ ಜೊತೆ ನಮ್ಮ ಕನ್ನಡ ಭಾಷಾ ಶಿಕ್ಷಕಿಯರಿದ್ರು. ಅವರು ಉರ್ದು ಶಿಕ್ಷಕರು ಹೇಳ್ಬೇಕಾದ್ರೆ ನಿಮಗೆ ಅರ್ಥ ಆಗ್ತಾ ಇತ್ತ ಉರ್ದು ಭಾಷೆ ಅಂತ ನಾನು ಒಬ್ಬನೇ ಯೋಚನೆ ಮಾಡ್ತಾ ಇದ್ದೆ. ಅರ್ಥ ಆಗುತ್ತಲ್ಲ ಉರ್ದು ಶಾಲೆಯಲ್ಲಿ ಇರೋರಿಗೆ? ನೀವು ಉರ್ದು ಕಲ್ತೀರಿ ಚೆನ್ನಾಗಿ, ಹೌದಲ್ಲ? ನಾನು ಕೇಳ್ಕೊಳ್ಳೋದಿಷ್ಟೇ, ಉರ್ದು ಹೇಗೆ ಕಲಿತೀರಿ ಹಾಗೆ ಕನ್ನಡ ಭಾಷೆಯನ್ನು ಬಹಳ ಅಚ್ಚುಕಟ್ಟಾಗಿ ಕಲಿಯಿರಿ. ನೋಡಿ, ಕನ್ನಡ ಭಾಷಾ ಶಿಕ್ಷಕರು ನಿಮ್ಮ ಉರ್ದು ಶಾಲೆಯಲ್ಲಿ ಕನ್ನಡವನ್ನು ಉರ್ದುವನ್ನು ತುಂಬಾ ಚೆನ್ನಾಗಿ ಕಲಿತಾರೆ. ಹಾಗೆ ಉರ್ದು ಶಿಕ್ಷಕರು ಕನ್ನಡ ಭಾಷೆಯನ್ನು ತುಂಬಾ ಚೆನ್ನಾಗಿ ಮಾತಾಡೋದು ನೀವು ಚೆನ್ನಾಗಿ ಮಾತಾಡ್ತಾ ಇದ್ದೀರಿ. ಇನ್ನೂ ತುಂಬಾ ಚೆನ್ನಾಗಿ ಮಾತಾಡುವಂತ ಅಭ್ಯಾಸ ಮಾಡಿಕೊಳ್ಳಿ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆ ಅಂದ್ರೆ ಎಲ್ಲರಿಗೂ ಭಾಷಾ ಪ್ರೇಮ, ಭಾಷಾ ಪ್ರೇಮದ ಜೊತೆಯಲ್ಲಿ ದೇಶ ಪ್ರೇಮ, ದೇಶ ಪ್ರೇಮದ ಜೊತೆಯಲ್ಲಿ ರಾಜ್ಯ ಪ್ರೇಮ, ಇವೆಲ್ಲವೂ ನಮ್ಮೆಲ್ಲರ ಒಟ್ಟಿಗೆ ಇದ್ದಾಗ ಜಾತ್ಯತೀತ ಮನೋಭಾವನೆ ಎಲ್ಲರಲ್ಲೂ ಬರೋದಕ್ಕೆ ಸಾಧ್ಯ. ಯಾವುದೇ ವೈಮನಸ್ಸುಗಳು ಬರದಾಗೆ ಸಾಮರಸ್ಯದಿಂದ ನಾವು ನೀವೆಲ್ಲರೂ ಕೆಲಸ ಮಾಡೋದಕ್ಕೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗುತ್ತೆ ಅನ್ನೋ ಒಂದು ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಈ ಈ ಮಾತನ್ನು ಈ ಸಂದರ್ಭದಲ್ಲಿ ಉಲ್ಲೇಖಿಸ್ತೀನಿ ಅಂದ್ರೆ, ನಾವು ಪ್ರೌಢಶಾಲೆಗಳಲ್ಲಿ ಒಂದು ಫಲಿತಾಂಶ ಬರುವಂತಹ ಸಂದರ್ಭದಲ್ಲಿ ಉರ್ದು ಪ್ರೌಢಶಾಲೆಗಳಿರ್ತವೆ. ಉರ್ದು ಪ್ರೌಢಶಾಲೆಗಳಲ್ಲಿ ಎಲ್ಲ ವಿಷಯಗಳಲ್ಲಿ ಪಾಸಾಗಿರ್ತಾರೆ ಉರ್ದು ವಿದ್ಯಾರ್ಥಿಗಳು, ಆದ್ರೆ ಕನ್ನಡ ವಿಷಯದಲ್ಲಿ ಫೇಲ್ ಆಗಿರ್ತಾರೆ. ಯಾಕೆ ಏನು ಅನ್ನೋ ವಿಚಾರ ಇದು ನನ್ನ ಸರ್ವೀಸಲ್ಲಿ ಬಹಳ ಕಡೆ ಇದು ನನ್ನ ಅನುಭವಕ್ಕೆ ಬಂದಿದೆ. ಇದು ಆಗ್ಬಾರ್ದು. ಉರ್ದು ಎಷ್ಟು ಮುಖ್ಯನೋ ಅದರ ಒಟ್ಟೊಟ್ಟಿಗೆ ಕನ್ನಡ, ನಾವು ಕನ್ನಡ ಭಾಷೆಯನ್ನು ಕನ್ನಡ ಭಾಷೆಯಲ್ಲಿ ಓದುವಂಥ ವಿದ್ಯಾರ್ಥಿಗಳನ್ನು ಉನ್ನತ ಶ್ರೇಣಿಯಲ್ಲಿ ನಾವೆಲ್ಲ ನಾವು ನೀವೆಲ್ಲರೂ ಸೇರಿ ತೇರ್ಗಡೆ ಮಾಡಬೇಕು. ನೋಡಿ, ಎಲ್ಲ ವಿಷಯ ಪಾಸ್ ಆಗಿರ್ತಾರೆ ಅಲ್ವಾ ಶಕೀಲ್, ಹೌದಲ್ವಾ? ಇದು ಬಹಳ ಕಡೆಯಿಂದ ಸಮಸ್ಯೆ ಆಗ್ತಾ ಇದೆ.
ಸರ್, ಬಹಳ ಕಡೆ ಇದೆ.
ಯಾಕೆ
ನಮ್ಮಲ್ಲಿ ನಮ್ಮ ಉರ್ದು ಶಾಲೆಯಲ್ಲಿ.
ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಜಬ್ಬಾರ್ ಖಾನಿಗೆ ಗೊತ್ತಿದೆ, ನಾನು ಶಿವಮೊಗ್ಗ ಡಿ ಡಿ ಪಿ ಆಫೀಸಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಂದು ತೊಣಕಟ್ಟ ಅಂತ ಒಂದು ಊರಿದೆ, ಪೂರ್ತಿ ಉರ್ದು ಭಾಷೆಗೆ ಸಂಬಂಧಪಟ್ಟಂತ ಕುಟುಂಬಗಳಲ್ಲಿರೋದು. ಅಲ್ಲಿ ಪ್ರೌಢಶಾಲೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ಪ್ರತಿ ವರ್ಷ ನಾವು ಶಿವಮೊಗ್ಗ ಡಿ ಡಿ ಪಿ ಆಫೀಸಿಗೆ ಇದ್ದಂಥ ಆ ಶಾಲೆಯಲ್ಲಿ ಹೋದಂಥ ಸಂದರ್ಭದಲ್ಲಿ ಎಲ್ಲ ವಿಷಯಗಳಲ್ಲಿ ಒಳ್ಳೆ ಮಾರ್ಕ್ಸ್, ಆದರೆ ಕನ್ನಡದಲ್ಲಿ ಫೇಲ್. ಈ ತರ ಒಂದು ಸನ್ನಿವೇಶಗಳು ಆಗ್ತಾ ಇದಾವೆ. ಇವೆಲ್ಲ ನೋಡಿದಾಗ ನಿಮ್ಮಲ್ಲಿರುವಂಥ ಭಾಷಾ ಪ್ರೇಮ, ನಿಮ್ಮಲ್ಲಿರುವಂಥ ಒಗ್ಗಟ್ಟು, ಸೌಹಾರ್ದತೆ ನೋಡಿ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಶಾಲೆಗಳಲ್ಲಿ ನೀವು ಹೇಳ್ತಾ ಇದ್ರು ಯಾರ ನಮ್ಮ ಎಫ್ ಎಲ್ ಎನ್ ಹೌದಲ್ವಾ, ವೃತ್ತಿ ಬುನಾದಿ ಹೌದಲ್ವಾ, ವೃತ್ತಿ ಬುನಾದಿ ಮತ್ತೆ ಆ ಎಫ್ ಎಲ್ ಎನ್ ಅಂದ್ರೆ ಫೌಂಡೇಶನ್, ಲಿಟ್ರಸಿ ಮತ್ತು ನ್ಯೂಮರಸಿ. ಸ್ಪಷ್ಟ ಓದು, ಶುದ್ಧ ಬರಹ, ಸರಳ ಗಣಿತ, ಸರಳ ಲೆಕ್ಕಾಚಾರ. ಇದು ಉರ್ದುವಲ್ಲೂ ಬರುತ್ತೆ. ಕನ್ನಡದಲ್ಲಿ ಏನಿರುತ್ತೆ ಅದು ಉರ್ದುವಲ್ಲೂ ಸಹ ಎಲ್ಲ ಅಂಶಗಳು ಬರುತ್ತೆ. ಸುಮಾರು ನಾಲ್ಕೈದು ವರ್ಷದ ಹಿಂದಿನಿಂದ ನಲಿಕಲಿ ಉರ್ದು ನಲಿಕಲಿ ಪ್ರಾರಂಭ ಆಗಿದೆ. ಈ ಒಂದು ಚಟುವಟಿಕೆ ಆಧಾರಿತ ನಲಿಕಲಿ ತರಗತಿಗಳು ಸಹ ಉರ್ದು ಭಾಷೆಯಲ್ಲಿ ನಡೀತಾ ಇದ್ದಾವೆ. ಈಗ ಇದರೊಟ್ಟೊಟ್ಟಿಗೆ ಕನ್ನಡ ಭಾಷೆ ಮತ್ತು ಉರ್ದು ಭಾಷೆಯಲ್ಲಿ ನಾವೆಲ್ಲ ವಿದ್ಯಾರ್ಥಿಗಳನ್ನು ಉತ್ತಮವಾದಂತಹ ಉನ್ನತ ಶ್ರೇಣಿಯಲ್ಲಿ ವಿದ್ಯಾರ್ಥಿಗಳನ್ನು ಒಂದು ಮುಂದಿನ ಭವಿಷ್ಯದ ಪ್ರಜೆಗಳನ್ನಾಗಿ ಅಣಿಗೊಳಿಸುವಂತಹ ಒಂದು ಕರ್ತವ್ಯ, ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಕಾರ್ಯಕ್ರಮ ಒಂದು ವಾರದಿಂದ ನಮ್ಮ ಉಮ್ಮತ್ತಾಲಿ, ನಮ್ಮ ರಿಯಾಜು, ನಮ್ಮ ಶಂಶಾದು, ಸುಮಾರು ಎಲ್ಲ ಒಂದು ನಮ್ಮ ಶಹಜಾನ್ ಮೇಡಮ್ ಎಲ್ಲ ಒಂದು ಶಿಕ್ಷಕರು ಸಹ ಒಂದು ಕಾರ್ಯಕ್ರಮ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವುಗಳ ಅವಕಾಶ ಕೊಡಿ. ಆಯ್ತು, ಅವಕಾಶ ಕೊಡ್ತೀನಿ. ಈ ಒಂದು ದಿನದ ಕಾರ್ಯಾಗಾರದ ಮುಂದಿನ ದಿನಗಳಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನೋಡಿ, ಎಷ್ಟು ಸಾರ್ವಜನಿಕರು ಜಾಗೃತರಾಗಿದ್ದಾರೆ ಅಂದ್ರೆ, ಒಂದು ಶಾಲೆಯಿಂದ ಬೆಳಿಗ್ಗೆ ನನಗೆ ಫೋನ್ ಬಂತು, ಅದು ಉರ್ದು ಶಾಲೆ, ನನ್ನ ಹೆಸರು ಹೇಳಕ್ ಹೋಗೋದಿಲ್ಲ. ಸರ್, ಉರ್ದು ಶಾಲೆ ಇವತ್ತು ಕಂಪ್ಲೀಟ್ ಕ್ಲೋಸ್ ಮಾಡಿದಾರಲ್ಲ, ಶಾಲೆ ಏನಾಗಿದೆ ಸರ್ ಅಂತ ಕೇಳಿದೆ. ನಾನು ಹೇಳಿದೆ, ಉರ್ದು ಶಿಕ್ಷಕರ ಕಾರ್ಯಾಗಾರ ನಡೀತಾ ಇದೆ, ಉರ್ದು ಶಿಕ್ಷಕರ ಕಾರ್ಯಾಗಾರಕ್ಕೆ ನಾನು ಇಲಾಖೆಯಿಂದ ಅನುಮತಿ ಕೊಟ್ಟಿದ್ದೀನಿ. ಇವತ್ತಿನ ವರ್ಕಿಂಗ್ ಡೇಸ್ ಅನ್ನು ಮುಂದಿನ ರಜಾ ದಿನಗಳಲ್ಲಿ ಅವರಿಗೆ ಸರಿದೂಗಿಸೋಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂದಮೇಲೆ, ಸರ್ ಎಲ್ಲ ಟೀಚರ್ಸು ಹೋಗಿದ್ದಾರೆ. ಹೌದು, ಎಲ್ಲ ಟೀಚರ್ಸು ಬಂದಾರೆ. ಊರ್ಬೋದಲ್ಲಿ ಕಾರ್ಯಕ್ರಮ ಇದೆ, ಮಾನ್ಯ ಶಾಸಕ ಸಾಹೇಬರು ಗೌಡರು ಶಾಂತಗೌಡರು ಬರ್ತಾರೆ ಅಂತ ಹೇಳಿದ ಮೇಲೆ ಅವ್ರು ಸುಮ್ಕ. ಯಾಕೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಅಧಿಕಾರಿಗಳ ಒಂದು ಸೂಪರ್ವಿಷನ್ಗಿಂತ ಸಾರ್ವಜನಿಕರ ಒಂದು ಸಾರ್ವಜನಿಕರ ಒಂದು ತಪಾಸಣೆಗಳು ಜಾಸ್ತಿ ಆಯ್ತು. ಇದರಿಂದ ನಾವು ಖುಷಿ ಪಡ್ಬೇಕು, ಸಂತೋಷ ಪಡ್ಬೇಕು. ಏನಪ್ಪ ಸಾರ್ವಜನಿಕರು ನಮ್ಮ ಬಗ್ಗೆ ಹಿಂದಿನ ದಿನಗಳಲ್ಲಿ ಯಾವ ಶಾಲೆ ನಡೀತಾ ಇತ್ತು, ಯಾವ ಶಾಲೆ ನಡೀತಾ ಇಲ್ಲ, ವಿದ್ಯಾರ್ಥಿಗಳು ಓದ್ತಾ ಇದ್ರು ಓದ್ತಾ ಇಲ್ವೋ ಅನ್ನೋ ಅಂಶಗಳು ಬರ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕರು ಸಹ ತುಂಬಾ ಜಾಗೃತರಾಗಿ ಅವರ ಮಕ್ಕಳ ಭವಿಷ್ಯದ ಬಗ್ಗೆ ಅವರು ತುಂಬಾ ಆಸಕ್ತಿ ವಹಿಸ್ತಾರೆ ಅಂದರೆ ಇದು ನಾವು ಸಂತೋಷ ಪಡುವ ವಿಚಾರ. ಈ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನೀವು ಆದೇಶ ಅಂತ ತಿಳ್ಕೊಳ್ಳಿ, ಏನಾದ್ರು ಯಾಕೆಂದ್ರೆ ಎಲ್ಲ ಉರ್ದು ಶಿಕ್ಷಕರು ಬಂದಿದ್ದೀರಿ. ನಾವು ಈ ಒಂದು ಕಾರ್ಯಾಗಾರಕ್ಕೆ ಕೊಟ್ಟಂತಹ ದಿನಗಳನ್ನು, ಈ ಕಾರ್ಯಾಗಾರದ ದಿನಗಳನ್ನು ಮುಂದಿನ ರಜಾ ದಿನಗಳಲ್ಲಾಗಲಿ ಅಥವಾ ಎರಡು ಶುಕ್ರವಾರ ಪೂರ್ಣ ತರಗತಿಗಳನ್ನು ನಡೆಸಿ ತಾವೆಲ್ಲರೂ ಸರಿದೂಗಿಸಿಕೊಂಡು ಶೈಕ್ಷಣಿಕ ಕಲಿಕೆಗೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ಕರೆಸಿ ಈ ಉದ್ಘಾಟನೆ ನೆರವೇರಿಸಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಉರ್ದು ಶಿಕ್ಷಕರಿಗೆ, ಉರ್ದು ಶಿಕ್ಷಕರ ಸಂಘಗಳಿಗೆ, ವೇದಿಕೆ ಮೇಲಿರುವಂತಹ ಪದಾಧಿಕಾರಿಗಳಿಗೆ, ಮುಂಭಾಗದಲ್ಲಿರುವಂತಹ ಎಲ್ಲ ಉರ್ದು ಶಿಕ್ಷಕರಿಗೆ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶಿಕ್ಷಕಿಯರ ಸಂಘ ತಾಲೂಕು ಘಟಕ ಹೊನ್ನಾಳಿ ಎರಡು ಸಂಯುಕ್ತಾಶ್ರಯದಲ್ಲಿ ಇಂದು ಉರ್ದು ಶಾಲೆಯ ಎಲ್ಲ ಶಿಕ್ಷಕರಿಗೆ ಒಂದು ದಿನದ ಕಾರ್ಯಾಗಾರ ಹಾಗೆ ಪದಗ್ರಹಣ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುನಾಥ್ ಸರ್ ಅವರ ಆದಿಯಾಗಿ ಎಲ್ಲ ಅಧಿಕಾರಿ ವೃಂದದವರೇ, ಹಾಗೆ ಎಲ್ಲ ಸಂಘದ ಪದಾಧಿಕಾರಿಗಳೇ, ಎಲ್ಲ ಉರ್ದು ಶಿಕ್ಷಕರೊಂದವರೇ ಹಾಗೂ ಮಾಧ್ಯಮ ಮಿತ್ರರೇ, ನಮ್ಮ ಕಚೇರಿಯ E C O B R P ಮಿತ್ರರೇ, ಸಿ ಆರ್ ಪಿ ಮಿತ್ರರೇ, ನಮ್ಮ ತಾಲೂಕಿನಲ್ಲಿ ಹಲವಾರು ಸಂಘಟನೆಗಳು ಎಲ್ಲ ಶಿಕ್ಷಕರ ಒಂದು ಒಳಿತಿನ ವಿಚಾರಕ್ಕಾಗಿ ಏರ್ಪಾಡುಗೊಂಡಂತೆ ಈ ಒಂದು ಉರ್ದು ಶಿಕ್ಷಕರ ಒಂದು ಹಲವು ವಿಚಾರಗಳ ಒಂದು ಕಲಿಕೆಯ ಒಂದು ಎಡರು ತೊಡರಿರ್ಬೋದು, ಶಿಕ್ಷಕರ ಒಂದು ಸಮಸ್ಯೆಗಳ ಒಂದು ವಿಚಾರಕ್ಕಾಗಿ ಒಂದು ಏನಾದರೂ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅವರಿಗೆ ಬೇಕಾದಂತ ಒಂದು ಸಂಘಟನೆಗಾಗಿ ಒಂದು ಉರ್ದು ಶಿಕ್ಷಕರ ಸಂಘಟನೆಯನ್ನ ಮಾಡಿಕೊಂಡು, ಅದೇ ಇವತ್ತಿನ್ನು ರಾಜ್ಯದಲ್ಲೇ ಪ್ರಥಮವಾಗಿ ಫಾತಿಮಾ ಶೇಖ್ ಅನ್ನುವ ಒಂದು ಸಂಘವನ್ನ ನೀವು ಇವತ್ತು ರಚನೆ ಮಾಡಿಕೊಂಡಿದ್ದೀರಾ. ಆ ನಿಜಕ್ಕೂ ಖುಷಿ ಆಗುತ್ತೆ. ಯಾಕೆಂದ್ರೆ ನಾವು ಉರ್ದು ಟೀಚರ್ ಅಸೋಸಿಯೇಷನ್ ಹೇಳೋದಕ್ಕಿಂತ ಮುಂಚೆ ಆ ಫಾತಿಮಾ ಶೇಖ್ ಅವರ ವಿಚಾರವನ್ನ ಹೇಳ್ಬೇಕು ಅಂದ್ರೆ, ನಮಗೆಲ್ಲ ಗೊತ್ತಿದ್ದಂತೆ ಸೊ ನಿಮ್ಮ ಒಂದು ಬಾಂಧವರಲ್ಲಿ ಹೆಣ್ಣು ಮಕ್ಕಳನ್ನ ಹೆಚ್ಚಾಗಿ ಹೊರಗಡೆ ಬಿಡೋದು ಕಡಿಮೆ ಗೊತ್ತಿದ್ದಂತೆ. ಅದರಲ್ಲೂ ಈ ಒಂದು ಸಂಘಟನೆಯನ್ನ ಮಾಡಿಕೊಂಡು ನಾವು ಸಹ ಮುಂದಿದ್ದೇವೆ ಅಂತ ತೋರ್ತಾ ಇದ್ದೀರಲ್ಲ, ಅದಕ್ಕೆ ನಾವು ನಿಜಕ್ಕೂ ಚಪ್ಪಾಳೆ ತಟ್ಟಬೇಕಾಗಿದೆ. ಯಾಕೆಂದ್ರೆ ಆಧುನಿಕ ಕಾಲ ಬಂದಂತೆ ನಾವೆಲ್ಲರೂ ಸಹ ನೋಡಿ, ಆಗಿನ ಕಾಲದಲ್ಲೇ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲೇ ಫಾತಿಮಾ ಶೇಖ್ ಅವರು ಅಂತಹ ಕಾಲದಲ್ಲಿ ಒಂದು ಶಿಕ್ಷಕ ಶಿಕ್ಷಕಿಯ ಹುದ್ದೆಯನ್ನು ಪಡೆದು ಎಲ್ಲ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಒಂದು ದಾರಿದೀಪವಾಗಿರುವಂತವ್ರು. ಇವತ್ತೆಲ್ಲ ನೀವು ಈ ಒಂದು ಆ ಶಿಕ್ಷಕ ವೃತ್ತಿಯಲ್ಲಿ ಕೂತಿದ್ದೀರಿ ಅಂದ್ರೆ ಅವರೇ ನಿಮಗೆಲ್ಲ ಒಂದು ಮಾರ್ಗದರ್ಶಿ ಮಾದರಿಯಾಗಿದ್ದಾರೆ. ಸೊ ಅದಕ್ಕೆ ಅವರಿಗೆ ಫಸ್ಟ್ ಸಲ್ಯೂಟ್ ಮಾಡಿ ಅವರ ಹಾದಿಯಲ್ಲಿ ಈಗ ಸ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿದ್ದಂತ ಒಂದು ಸನ್ನಿವೇಶವನ್ನ ಎದುರಿಸಿದಂತ ಒಂದು ಕಾಲದಲ್ಲಿ ಈಗಲೂ ಸಹ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತಹ ಬಹಳಷ್ಟು ರೂಪದಲ್ಲಿ ಬದಲಾವಣೆ ಆಗಿರುವಂತಹ ವಾತಾವರಣ ನಾವು ಕಾಣಲಿಕ್ಕೆ ಕಷ್ಟ ಇದೆ. ಅಂತದ್ರಲ್ಲಿ ನೀವೆಲ್ಲರೂ ಸಹ ಮುಂದೆ ಇದ್ದು ಈ ಒಂದು ಸಂಘಟನೆಯನ್ನ ಮಾಡಿಕೊಂಡು ಸೊ ಉತ್ತಮ ಒಂದು ವೇದಿಕೆಯನ್ನ ಕಲ್ಪನೆ ಮಾಡಿಕೊಂಡು ನಿಮ್ಮಲ್ಲಿ ಇರುವಂತಹ ಒಂದು ಆ ಸಮಸ್ಯೆಗಳನ್ನ ಆ ಇತ್ಯರ್ಥಪಡಿಸ್ಕೊಳ್ಳಿಕ್ಕೆ ಮತ್ತೆ ಇನ್ನೂ ಹಲವಾರು ವಿಚಾರಗಳನ್ನ ವ್ಯಕ್ತಪಡಿಸಲಿಕ್ಕೆ ಒಂದು ಅವಕಾಶವನ್ನು ಮಾಡ್ಕೊಂಡಿದ್ದೀರಾ. ಸೊ ಅದಕ್ಕೆ ನಿಮ್ಮ ಪುರುಷ ಆದಿಗಳು ನಿಮಗೆ ಸಪೋರ್ಟ್ ಕೊಟ್ಟಿದಾರಲ್ಲ, ಅವರಿಗೂ ಸಹ ಫಸ್ಟ್ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ಎಲ್ಲರೂ ಒಗ್ಗಟ್ಟಾಗಿ ಈ ಉರ್ದು ಟೀಚರ್ ಅಸೋಸಿಯೇಷನ್ ಅನ್ನ ಮಾಡ್ಕೊಂಡಿರುವಂತದ್ದು. ಸೊ ಉರ್ದು ಟೀಚರ್ಸಿಗೆ ಈಗ ನೀವು ಇಷ್ಟೊತ್ತು ಉರ್ದುನಲ್ಲಿ ಮಾತಾಡುವಾಗ ನಮಗೆ ಯಾವ್ದು ಅರ್ಥ ಆಗಿಲ್ಲ ಹೇಳ್ಬೇಕು ಅಂದ್ರೆ, ಸ್ಪಷ್ಟವಾಗಿ ಹೇಳ್ಬೇಕು ಅಂದ್ರೆ ಯಾವ್ದು ಅರ್ಥ ಆಗಿಲ್ಲ. ಎಲ್ಲೋ ಒಂದೊಂದ್ ಕಡೆ ಏನಾರೋ ಆ ಪದಗಳು ಕೇಳಿದಂತ ಹಿಂದಿಗೆ ಸಮೀಪ ಇರುವಂತ ಪದಗಳು ಅರ್ಥ ಆಗಿದ್ದಾವೆ. ಅಷ್ಟು ಬಿಟ್ರೆ ಸೊ ನಿಮಗೆ ನಿಮ್ಮದೇ ಆದಂತ ಒಂದು ವಿಚಾರವನ್ನ ವ್ಯಕ್ತಪಡಿಸೋದಕ್ಕೆ ಯಾವುದೇ ಅಧಿಕಾರಿ ಇಲ್ಲ. ಯಾಕೆಂದ್ರೆ ನಮಗೆ ಅದರ ಕಲ್ಪನೆಯೂ ಸಹ ಗೊತ್ತಿರೋದಿಲ್ಲ. ನಾವೇನು ನಲಿ ಕಲಿಯಲ್ಲಿ ಏನ್ ಟೀಚ್ ಮಾಡ್ಬೇಕು, ಯಾವ ಸಬ್ಜೆಕ್ಟ್ ಇದೆ, ಆ ವಿಚಾರವನ್ನ ಕನ್ನಡದಲ್ಲೇ ವ್ಯಕ್ತಪಡಿಸ್ತೀವಿ, ಉರ್ದುನಲ್ಲಿ ಹೇಳಕ್ಕೆ ನಮಗೆ ಆಗೋದಿಲ್ಲ. ಅದಕ್ಕಾಗಿ ನಿಮಗೆ ಉರ್ದು ಇ ಸಿ ಒ ಮತ್ತೆ ಉರ್ದು ಸಿ ಆರ್ ಗಳನ್ನ ನೇಮಕ ಮಾಡಿರ್ತಾರೆ, ಅವರು ನಿಮಗೆ ಡೈರೆಕ್ಷನ್ ಕೊಡ್ತಾ ಇರ್ತಾರೆ. ಆದರೂ ಸಹ ಅದಕ್ಕೂ ಮೀರಿ ನಿಮಗೆ ಸಮಸ್ಯೆಗಳು ಬರ್ತವೆ. ಯಾಕೆಂದ್ರೆ ಅವನ್ನೆಲ್ಲವನ್ನೂ ಸಹ ನಿಭಾಯಿಸುವಂತ ಒಂದು ಆ, ಶಕ್ತಿ ಸಾಮರ್ಥ್ಯವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ ನಮ್ಮ ಆ, ಮೂರು ಜನಗಳಿಗೆ. ಅಂತ ಸಮಯದಲ್ಲಿ ಸಹ ನಿಮಗೆ ಆ ಒಂದು ವೇದಿಕೆ ಬೇಕು. ನಿಜಕ್ಕೂ ನಾವು ನಮ್ಮ ಆ, ಹಾವೇರಿ ಆ, ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿದ್ದಾರೆ ಅಲ್ವಾ, ಹಾವೇರಲ್ಲ. ಸೊ ಅವರು ಸಿ ಆರ್ ಪಿ ಅಂತ ಗೊತ್ತಾಯ್ತು ನಮಗೆ. ಸೊ ನಿಜವಾದ ಒಳ್ಳೆ ಆ, ಒಂದು ಉತ್ತಮವಾದಂತ ಒಂದು ಸಂಪನ್ಮೂಲವನ್ನ ಕರ್ಸ್ಕೊಂಡು ಇವತ್ತು ಒಳ್ಳೆ ಆ, ವಿಚಾರವನ್ನ ಹಂಚ್ಕೊಂಡಿದ್ದೀರಲ್ಲ ಇಂಥ ಒಂದು ವೇದಿಕೆಯಲ್ಲಿ, ಅದಕ್ಕೆ ನಾವು ಗ್ರೇಟ್ಫುಲ್. ಯಾಕೆಂದ್ರೆ ಆ ಸಿಗುವುದು ಅಪರೂಪ. ಅಂತ ವ್ಯಕ್ತಿಗಳಿಂದ ನೀವು ಇನ್ನೇನೇನು ಮಾಹಿತಿಯನ್ನ ಪಡ್ಕೊಳ್ತೀರೋ ಅಂತಹ ಒಂದು ಆ, ವಿಚಾರಕ್ಕೆ ನಾವು ಆ, ಎಲ್ಲರೂ ಸಹ ಸಾಥ್ ಕೊಡ್ಬೇಕಾಗಿರುವಂತದ್ದು. ಸೊ ಇಲ್ಲಿ ಉರ್ದು ಸಬ್ಜೆಕ್ಟ್ ಅಲ್ಲಿ ನಾವು ಹೋದಾಗ ಎಲ್ಲರೂ ಸಹ ನಮ್ಮ ಬಿ ಒ ಸರ್ ಆಗಿರ್ಬೋದು, ನಾನಾಗಿರ್ಬೋದು, ನಮ್ಮ ಎಲ್ಲ ಬೇರೆ ಅಧಿಕಾರಿಗಳು ಬಂದಾಗ ಹೇಳೋದೇನಪ್ಪ ಅಂದ್ರೆ, ನೀವು ಉರ್ದು ಜೊತೆಗೆ ಕನ್ನಡ ಕಲ್ಸಿ, ಕನ್ನಡ ಕಲ್ಸಿ ಅಂತೇಳಿ. ಉರ್ದು ಎಷ್ಟು ಮಟ್ಟಿಗೆ ಕಲ್ಸಿಲ್ಲ ಅಂತ ನಾವು ಕೇಳಕ್ ಹೋಗೋದಿಲ್ಲ. ಯಾಕಂದ್ರೆ ಕಲ್ತಿದ್ದನ್ನ ತೋರಿಸಿದಷ್ಟೇ ಗೊತ್ತಾಗುತ್ತೆ. ಬಟ್ ಏನಪ್ಪಾ ಅಂದ್ರೆ ಸಂಖ್ಯೆಗಳು ಗೊತ್ತಾಗ್ತವೆ ಮ್ಯಾಥ್ಸ್ಗಳಲ್ಲಿ ಯಾವಾಗ. ಸೊ ಇಂಥ ಒಂದು ಸಮಸ್ಯೆಗಳನ್ನ ಎಲ್ಲವನ್ನೂ ಸಹ ನಿಮ್ಮ ಪರಿಹಾರಕ್ಕಾಗಿ ಒಂದು ಅಸೋಸಿಯೇಷನ್ ಬೇಕಾಗಿದೆ. ಸೊ ಅಸೋಸಿಯೇಷನ್ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ನಮ್ಮ ಅದರಲ್ಲೂ ಎರಡು ವೇದಿಕೆಗೆ ನೀವು ದಂಪತಿಗಳನ್ನ ಕೂರಿಸ್ಬಿಟ್ಟಿದ್ದೀರಿ. ಯಾಕೆ ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ. ಮಗ ಓದೋದಿಕ್ಕೆ ಹೊರಗಡೆ ಹೋಗಿದ್ದಾನೆ, ಈಗ ಇಬ್ರು ದಂಪತಿಗಳು ಮನೇಲಿದ್ದಾರೆ. ಹೋದ್ರೆ ಇಬ್ರು ಬಂದ್ರೆ ಜೊತೆ ಬರ್ಲಿ, ಹೋದ್ರೆ ಜೊತೆಗೆ ಹೋಗ್ಲಿ, ಅಳೋದಿಕ್ಕೆ ಕಟ್ಟೋದಿಕ್ಕೆ ಕರೆಯೋದಿಕ್ಕೆ ಅನ್ನೋ ರೂಪದಲ್ಲಿ ಜವಾಬ್ದಾರಿಯನ್ನ ಕೂರಿಸ್ಕೊಟ್ಟಿದ್ದೀರಿ. ಆದ್ರೆ ಅಂತ ಸಬಲ ವ್ಯಕ್ತಿಗಳನ್ನ ಕೂರಿಸಿದಾರೆ, ನಿಜಕ್ಕೂ ಸಹ ಆ ಖುಷಿ ಆಗುತ್ತೆ. ಯಾಕೆಂದ್ರೆ ಆ ಅಖಿಲ್ ಪಾಷಾ ಅವರು ಸಹ ಒಂದು ಆ, ನಮ್ಮ ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದಂಥದ್ದು, ಪಠ್ಯಪುಸ್ತಕ ರಚನೆಯಲ್ಲಿ ಭಾಗವಹಿಸಿದಂಥ ವ್ಯಕ್ತಿ. ಸೊ ಇದಕ್ಕೆ ನಾವಿಲ್ಲಿ ನಮ್ಮ ಅಸೋಸಿಯೇಷನ್ ಸಂಘದ ಅಧ್ಯಕ್ಷರಾಗಿದ್ದಾರೆ ಅಂದ್ರೆ ಅವರು ನಿಮ್ಮ ಯಾವ್ದಾದ್ರು ವಿಚಾರಗಳನ್ನ, ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡುವಂತ ವ್ಯಕ್ತಿಯಾಗಿರ್ಬೇಕಲ್ಲಿ. ಆ ಸ್ಥಾನಕ್ಕೆ ನಾವು ಬೆಲೆ ಸಿಗೋದು ಯಾವಾಗ ಅಂದ್ರೆ ಆ ಸ್ಥಾನದಿಂದ ನಾವು ಕೊಡುವಂತ ಪರಿಹಾರ. ಸೊ ಅಂತ ವ್ಯಕ್ತಿಗಳನ್ನ ನೀವು ರಚನೆ ಮಾಡ್ಕೊಂಡು ಇವತ್ತು ಆ ಕೂರ್ಸಿದ. ಸೊ ಹಾಗಾಗಿ ಮೊಟ್ಟ ಮೊದಲಿಗೆ ನಾನು ಇಬ್ಬರಿಗೂ ಸಹ ಈ ಒಂದು ಆ ಸಂಘದ ಅಧ್ಯಕ್ಷರಾಗಿ ಆ ಅಧಿಕಾರ ಸ್ವೀಕಾರ ಮಾಡಿದ್ದಕ್ಕೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸೊ ಉರ್ದು ಟೀಚರ್ ನಮ್ಮ.
ಗಳು ಹಾಗೂ ಬಿ ಆರ್ ಸಿ ಸರ್ ಅವರೇ ಹಾಗೂ ಎಲ್ಲ ಸಂಘದ ಪದಾಧಿಕಾರಿಗಳೇ, ಈ ದಿನ ತುಂಬ ಸಂತೋಷದ ದಿನ ಎಂದು ನಾವು ಭಾವಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕರ್ನಾಟಕ ರಾಜ್ಯ ಉರ್ದು ಶಿಕ್ಷಕರ ಸಂಘ ಅಸ್ತಿತ್ವಕ್ಕೆ ಬಂದು ನಮ್ಮ ಜಿಲ್ಲೆಯಲ್ಲಿ ಅದು ಹಳೆ ಕಾಲದಲ್ಲಿ ನಡೀತಾ ಇತ್ತು. ಆದರೆ ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ದಾವಣಗೆರೆ ಜಿಲ್ಲೆ ಶಾಖೆ ಪ್ರಾರಂಭವಾಯಿತು. ಅದರ ಅಡಿಯಲ್ಲಿ ಎಲ್ಲ ತಾಲೂಕು ಸಂಘಗಳು ಕೂಡ ರಚನೆಯಾಗಿದ್ದಾವೆ. ಪ್ರಥಮವಾಗಿ ಹೊನ್ನಾಳಿ ತಾಲೂಕಿನಲ್ಲಿ ಈ ಫಾತಿಮಾ ಶೇಖ್ ಸಂಘ ಹಾಗೂ ಪ್ರತಿಭಾ ಪುರಸ್ಕಾರ, ನಿವೃತ್ತ ಶಿಕ್ಷಕರಿಗೆ ಸನ್ಮಾನ, ಪ್ರಶಸ್ತಿ ಪ್ರದಾನ, ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಎಲ್ಲರ ನಮ್ಮ ಜಿಲ್ಲಾ ಸಂಘದ ವತಿಯಿಂದ ತುಂಬುವುದರ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಬೆಳಿಗ್ಗೆ ಕೂಡ ಸಾಹೇಬರು ಹೇಳಿದರು, ಡಿ ಡಿ ಪಿ ಸಾಹೇಬರು ನನಗೂ ಫೋನ್ ಮಾಡಿದರು, ಏನಪ್ಪ ಶಕೀರ್ ಏನಾಗಿದೆ ಯಾವುದು ಶಾಲೆ ಅಂತ ಹೇಳಿದ್ರು. ಸರ್ ಇಲ್ಲ, ಅಲ್ಲಿ ಸಾಹೇಬರು ಒಂದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಅದಕ್ಕೋಸ್ಕರ ಅಲ್ಲಿ ನಾವು ಶಾಲೆಗಿದ್ದೀನಿ, ಈಗ ಹನ್ನೊಂದುವರೆಗೆ ನಾನು ಹೋಗ್ತಾ ಇದ್ದೀನಿ ಸರ್, ದಯಮಾಡಿ ಅಂಥದ್ದೇನು ತಪ್ಪಲ್ಲಿ ಆಗಿಲ್ಲ, ಆ, ದಯಮಾಡಿ ಎಲ್ಲ ಶಿಕ್ಷಕರನ್ನು ಭಾಗವಹಿಸಿ ಆ, ಆ, ಹಾವೇರಿಯಿಂದ ಒಬ್ಬ ಸ- ಸಂಪನ್ಮೂಲ ವ್ಯಕ್ತಿಯನ್ನು ಕರೆಸಿ ಎಫ್ ಎಲ್ ಎನ್ ಬಗ್ಗೆ ಹಾಗೂ ಆ, ಐದನೇ ತರಗತಿ, ಎಂಟನೇ ತರಗತಿ, ಒಂಬತ್ತನೇ ತರಗತಿಯ ಪರೀಕ್ಷೆಯ ಬಗ್ಗೆ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೀವಿ ಸರ್ ಅಂತ ಅವರಿಗೂ ಹೇಳಿದ್ದಕ್ಕೆ ತುಂಬ ಅವರು ಪ್ರಶಂಸೆ ಪಟ್ಟರು. ಅವರಿಗೂ ಕೂಡ ಎಲ್ಲರ ಪರವಾಗಿ ಡಿ ಬಿ ಸಾಹೇಬ್ ಅವರಿಗೆ ಪರೋಕ್ಷವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಮ್ಮ ಸಾಹೇಬರು ನಮಗೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ನಮ್ಮ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
और हमारे डी ओ साहब, बी आर सी साहब, एम डी एम के नोडल ऑफिसर और जिला सदर के कोरोटा के सदर और फातिमा शेख के मोहतरमा साहब सदर, तमाम असातिज़ा इकराम, अस्सलाम वालेकुम रहमतुल्लाहि व बरकातहू। अब ये मौका मेरे टाइम में दो मिनट में ख़त्म करना चाहता हूँ। करोटा उन्नीस सौ सैंतालीस में ये शोबा इफ्तिताह हुआ, इसकी शाख यहाँ पर होन्नली तक पहुँची। वाकई हर शोबे में, हर महकमे में एक एक शाख होती है। हमें भी उर्दू असातिज़ा के एक है शाख जो इफ्तिताह हुई है, वाकई होन्नली के असातिज़ा को मुबारकबाद पेश।
ನಿಜವಾಗ್ಲೂ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ತಾಲೂಕಲ್ಲಿ ಸಾವಿತ್ರಿಬಾಯಿ ಫುಲೆ ಸಂಘ ರಚನೆ ಆಗಿತ್ತು. ಆದ್ರೆ ಉರ್ದುದವರಿಗೆ ಶೇಖ್ ಫಾತಿಮಾ ಅಂತ ಗೊತ್ತೇ ಇದ್ದಿಲ್ಲ ನಮಗೆ. ಈಗ ಈ ಒಂದು ಸಂಘವನ್ನು ನ್ಯಾಮತಿ ಮತ್ತು ಹೊನ್ನಾಳಿ ತಾಲೂಕಿನಲ್ಲಿ ಈ ಒಂದು ಸಂಘವನ್ನು ರಚನೆ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಆ ಒಂದು ಹೆಣ್ಣಿನ ಯಶಸ್ಸಿನ ಹಿಂದೆ ಒಂದು ಪುರುಷ ಇದ್ದೇ ಇರ್ತಾರೆ ಅಂತ ಅನ್ನೋದಕ್ಕೆ ಈ ಒಂದು ಶೇಖ್ ಫಾತಿಮಾ ಒಂದು ಸಂಘ ರಚನೆ ಆಗಿರೋದೇ ಕಾರಣ. ಯಾಕಂತ ಅಂದ್ರೆ ಈಗಿನ ಕಾಲದಲ್ಲಿ ಅವರ ಒಂದು ಮುಸ್ಲಿಂ ಒಂದು ಮಹಿಳಾ ಒಂದು ಧರ್ಮದಲ್ಲಿ ಹೆಣ್ಮಕ್ಳು ಹೊರಗೆ ಬರೋದೇ ಕಷ್ಟ. ಅಂತದ್ರಲ್ಲಿ ಈ ಒಂದು ಶೇಖ್ ಫಾತಿಮಾ ಅಂತ ಒಂದು ಸಂಘ ರಚನೆ ಮಾಡೋದಕ್ಕೆ ಅವರ ಪತಿಯವರೇ ಅವರಿಗೆ ಕಾರಣ. ಈ ಒಂದು ಸಂಘವನ್ನು ನಮ್ಮ ನ್ಯಾಮತಿ ಮತ್ತು ಹೊನ್ನಾಳಿ ತಾಲೂಕಿನಲ್ಲಿ ಯಶಸ್ವಿಯಾಗಿ ಇದೊಂದು ಮರವಾಗಿ ನಮ್ಮ ತಾಲೂಕಿನಲ್ಲಿ ಬೆಳೆದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ, ಸಂಘಟನೆಯನ್ನು ಮಾಡಲಿಕ್ಕೆ ಮತ್ತು ನಮ್ಮೆಲ್ಲರ ಸಹಕಾರ, ಮಹಿಳೆಯರ ಸಹಕಾರ ಇದ್ದೇ ಇದೆ. ಮತ್ತೆ ನಮ್ಮ ಸಂಘದಿಂದ ನಿಮಗೆ ಯಾವತ್ತೂ ಆ ಸಹಕಾರ ಇದ್ದೇ ಇದೆ. ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಹೋಗೋಣ. ಏನೇ ಶಿಕ್ಷಕರ ಸಮಸ್ಯೆಗಳಿದ್ರು ಕೂಡ ಅದಕ್ಕೆ ನಾವು ಸ್ಪಂದಿಸುತ್ತಾ, ಯಾವುದೋ ಸಾಧಕ ಬಾಧಕಗಳಿದ್ರೂ ಸ್ಪಂದಿಸುತ್ತಾ ನಾವು ಒಂದು ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಹೋಗೋಣ. ಮತ್ತೆ ಅಖಿಲ್ ಪಾಲ್ ಸರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಸ್ಟೇಟ್ ಸಂಪನ್ಮೂಲ ವ್ಯಕ್ತಿಯಾಗಿ, ಸಿ ಆರ್ ಪಿ ಆಗಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಒಂದು ಮೇವಾ ಸಂಘದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ ಒಂದು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪರವಾಗಿ ಈ ಒಂದು ಶೇಖ್ ಫಾತಿಮಾ ಅವರ ಒಂದು ಸಂಘಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನಮ್ಮೆಲ್ಲರಿಗೂ ವಂದಿಸುತ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.